ಇವಾಗೇನು ಚಳಿಗಾಲ ಅಲ್ವಾ, ಅದರ ಜೊತೆಯಲ್ಲಿ ಮಳೆ ಕೂಡ ಬರ್ತಾ ಇದೆ. ಸೊ ಚಳಿ ತುಂಬಾ ಜಾಸ್ತಿ ಇದೆ, ವೆದರ್ ಕೂಡ ತುಂಬಾ ಥಂಡಿ ಇದೆ. ಈ ಥರ ಇರುವಾಗ ನಮಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳೆಲ್ಲ ಕಾಡ್ತಾ ಇರುತ್ತೆ. ಆದರೆ ಆ ಆರೋಗ್ಯ ಸಮಸ್ಯೆಗಳು ನಮಗೆ ಬರಬಾರ್ದು ಅಂತಾದರೆ ನಾವು ಎಷ್ಟು ಕೇರ್ಫುಲ್ ಆಗಿರಬೇಕು, ನಮ್ಮ ರುಟೀನ್ ಯಾವ ರೀತಿ ಇರಬೇಕು ಚಳಿಗಾಲದಲ್ಲಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇ ಪಾಯಿಂಟ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾವು ಯಾವುದೇ ಸೀಸನ್ ಆಗಿರಲಿ ಆ ಸೀಸನ್ಗೆ ಕರೆಕ್ಟಾಗಿ ಅದರ ವಾತಾವರಣಕ್ಕೆ ಕರೆಕ್ಟಾಗಿ ನಾವು ಫುಡ್ಡನ್ನು ತಿನ್ನಬೇಕು. ಸೊ ಆದಷ್ಟು ಹೆಲ್ದಿ ಫುಡ್ ಇರಬೇಕು ನಮ್ಮ ಡಯಟ್ ಲಿಸ್ಟಲ್ಲಿ. ಇನ್ನು ಹಣ್ಣು ತರಕಾರಿಗಳನ್ನೆಲ್ಲ ಜಾಸ್ತಿ ತಿನ್ನಬೇಕಾಗತ್ತೆ. ಬೇಳೆಕಾಳುಗಳು ಯಾವುದು ನಮ್ಮ ದೇಹನ ಬೆಚ್ಚಗಿಡುತ್ತೆ ಅವುಗಳನ್ನೆಲ್ಲ ತಿನ್ನಬೇಕು. ಇನ್ನು ಹಣ್ಣು ತರಕಾರಿ ಎಸ್ಪೆಷಲಿ ಹೇಳೋದಂತ ಹೇಳಿದರೆ ವಿಟಮಿನ್ ಸಿ ಜಾಸ್ತಿ ಇರುವಂತಹ ಫುಡ್ ತಿಂದರೆ ಒಳ್ಳೆಯದು. ಅದೇ ರೀತಿ ಮಸಾಲೆ ಐಟಮ್ಸ್ಗಳು, ಇವಾಗ ಕಾಳುಮೆಣಸು ಇರಬಹುದು, ಲವಂಗ, ಶುಂಠಿ, ಅರಿಶಿನ, ಬೆಳ್ಳುಳ್ಳಿ ಈ ಥರದನ್ನೆಲ್ಲ ಅಡುಗೆಯಲ್ಲಿ ಅಟ್ಲೀಸ್ಟ್ ಜಾಸ್ತಿ ಜಾಸ್ತಿ ಯೂಸ್ ಮಾಡಬೇಕು, ಅಥವಾ ಕಷಾಯ ರೂಪದಲ್ಲಿ ಕೂಡ ಮಾಡಬಹುದು. ಸೊ ಅದರಿಂದಾಗಿ ಏನಾಗುತ್ತೆ, ನಮ್ಮ ದೇಹ ತುಂಬಾ ಬೆಚ್ಚಗಿರುತ್ತೆ. ಹಾಗೆಯೇ ಚಳಿಗಾಲದಲ್ಲಿ ನಾರ್ಮಲಾಗಿ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತಲ್ವ, ಸೊ ಆ ಇನ್ಫೆಕ್ಷನ್ ಎಲ್ಲ ಫೈಟ್ ಮಾಡೋದಕ್ಕೆ, ಇನ್ಫೆಕ್ಷನ್ ಬರದೇ ಇರೋ ಥರ ತಡೆಯೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡ್ತಾ ಇರಬೇಕು. ನಮ್ಮ ದೇಹಕ್ಕೆ ವ್ಯಾಯಾಮ ಇರಲೇಬೇಕು. ಯಾಕಂತ ಹೇಳಿದರೆ ಕರೆಕ್ಟಾಗಿ ನಾವು ಪ್ರತಿದಿನ ವ್ಯಾಯಾಮ ಮಾಡ್ತಾ ಇದ್ದಂಗೆ ನಮ್ಮ ದೇಹ ಬೆಚ್ಚಗೆ ಇರುತ್ತೆ. ದೇಹದ ಒಳಗಡೆಯಿಂದ ದೇಹ ಬೆಚ್ಚಗಿರೋದ್ರಿಂದ ಅಷ್ಟೊಂದು ಇನ್ಫೆಕ್ಷನ್ಸ್ ಎಲ್ಲ ಬೇಗನೆ ಆಗೋದಿಲ್ಲ. ಹಾಗೆಯೇ ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ, ಚಳಿಗಾಲದಲ್ಲಿ ನಾರ್ಮಲ್ ಆಗಿ ಕ್ರ್ಯಾಂಪ್ಸ್ ಎಲ್ಲ ಆಗ್ತಾ ಇರುತ್ತಲ್ವ, ನೋವು ಅಥವಾ ಸೆಳೆತ ಎಲ್ಲ ಜಾಸ್ತಿ ಇರುತ್ತೆ ಥಂಡಿಯಿಂದ. ಸೊ ಆ ಥರ ಎಲ್ಲ ಆಗೋದು ಕೂಡ ಕಡಿಮೆ ಆಗುತ್ತೆ. ಇನ್ನು ಮೂರನೇದು ಅಂತ ಹೇಳಿದರೆ, ನಾರ್ಮಲ್ ಆಗಿ ಚಳಿಗಾಲದಲ್ಲಿ ಕಾಡುವ ಸಮಸ್ಯೆ ಅಂತ ಹೇಳಿದರೆ ಚರ್ಮದ್ದು. ಚರ್ಮ ತುಂಬ ಡ್ರೈ ಆಗೋದು, ತುಟಿ ಎಲ್ಲ ಒಡೆದಂಗೆ ಆಗೋದು, ಸ್ಕಿನ್ನೆಲ್ಲ ಒಂಥರ ಅಲರ್ಜಿ ಥರ ಅಥವಾ ಇಚ್ಚಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ ನಮಗೆ. ಸೊ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೇಕಂತ ಹೇಳಿದರೆ ಆವಾಗವಾಗ ಆಯಿಲ್ ಮಸಾಜ್ ಮಾಡ್ಕೊಳ್ಬಹುದು, ಅಥವಾ ಯಾವುದಾದ್ರೂ ಮಾಯ್ಶ್ಚರೈಸರ್ನ ರೆಗ್ಯುಲರ್ ಆಗಿ ಹಚ್ಕೊಳ್ಳುವಂತಹ ಅಭ್ಯಾಸ ಮಾಡ್ಕೊಳ್ಬೋದು. ಇದರಿಂದಾಗಿ ಏನಾಗುತ್ತೆ, ಚರ್ಮ ಅಷ್ಟೊಂದು ಒಣಗೋದಿಲ್ಲ, ತುಂಬ ಡ್ರೈ ಆಗಲ್ಲ, ಅದರಿಂದಾಗಿ ತುರಿಕೆ ಕೂಡ ಸ್ಟಾರ್ಟ್ ಆಗಲ್ಲ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ಜಾಸ್ತಿ ನೀರು ಕುಡಿಬೇಕು. ಯಾವಾಗಲೂ ನಮಗೆ ಥಂಡಿ ವೆದರ್ ಇದ್ದಾಗ ಚಳಿಗಾಲದಲ್ಲಿ ಎಲ್ಲ ತುಂಬ ಬಾಯಾರಿಕೆ ಏನೂ ಆಗಲ್ಲ, ನೀರು ಕುಡಿಬೇಕಂತ ಕೂಡ ಅನಿಸಲ್ಲ. ಆದರೆ ಅದರಿಂದಾಗಿ ನಾವು ನೀರು ಕುಡಿದೇ ಇರಬಾರ್ದು. ನೀರು ಕುಡಿದೇ ಇದ್ದರೆ ಡಿಹೈಡ್ರೇಷನ್ ಜಾಸ್ತಿ ಆಗುತ್ತೆ, ಹಾಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಅದರಿಂದಾಗಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಜಾಸ್ತಿ ನೀರು ಕುಡಿದಾಗ ನಮ್ಮ ದೇಹ ಹೈಡ್ರೇಟ್ ಆಗಿರೋದ್ರಿಂದ ನಾವು ಬೇರೆ ಬೇರೆ ಸಮಸ್ಯೆಗಳ ಜೊತೆ ಫೈಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ ಚೆನ್ನಾಗಿ ನಿದ್ದೆ ಮಾಡಬೇಕು. ಯೂಶ್ವಲಿ ಥಂಡಿ ವೆದರ್ ಇದ್ದಾಗ ಚೆನ್ನಾಗಿ ನಿದ್ದೆ ಬಂದೇ ಬರುತ್ತೆ.
ಸೊ ಆದರೂ ಕೂಡ ನಿದ್ದೆ ಚೆನ್ನಾಗಿ ಮಾಡಿದಾಗ ಏನಾಗುತ್ತೆ, ನಮ್ಮ ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ನಮ್ಮ ಇಮ್ಯೂನ್ ಸಿಸ್ಟಮ್ ಕರೆಕ್ಟಾಗಿ ವರ್ಕ್ ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇನ್ನು ಲಾಸ್ಟ್ ಒನ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ಹೈಜೀನ್ ಮೇಂಟೈನ್ ಮಾಡಬೇಕಾಗತ್ತೆ. ನಮ್ಮ ಬಟ್ಟೆಯಲ್ಲಿ ಇರಬಹುದು ಅಥವಾ ನಾವು ಡೈಲಿ ತುಂಬಾ ಕ್ಲೀನ್ ಆಗಿರಬೇಕಾಗತ್ತೆ. ಹೊರಗೆ ಹೋಗಿ ಬಂದ ತಕ್ಷಣ ಚೆನ್ನಾಗಿ ಕೈಕಾಲೆಲ್ಲ ತೊಳ್ಕೊಳ್ಳೋದು, ಹಾಗೆ ಬಟ್ಟೆ ಯೂಸ್ ಮಾಡುವಾಗ ಯಾವುದೇ ಬಟ್ಟೆ ಇರಬಹುದು, ಡ್ರೈ ಆಗಿರೋ ಬಟ್ಟೆನೇ ಆದಷ್ಟು ಯೂಸ್ ಮಾಡಬೇಕು. ಸೊ ರೆಗ್ಯುಲರ್ ಆಗಿ ವಾಶ್ ಮಾಡೋದು, ಈ ಥರ ಎಲ್ಲ ಮಾಡೋದ್ರಿಂದ ತುಂಬ ಹೈಜೀನ್ ಆಗಿರುತ್ತೆ. ಹಾಗಾಗಿ ನಮಗೆ ಅಷ್ಟೊಂದು ಇನ್ಫೆಕ್ಷನ್ಸ್ ಎಲ್ಲ ಕೂಡ ಆಗೋದನ್ನು ನಾವು ತಪ್ಪಿಸ್ಕೊಳ್ಬಹುದು. ಚಳಿಗಾಲದಲ್ಲಿ ನಾವು ಎಷ್ಟು ಪ್ರಿಕಾಷನ್ಸ್ ತೊಗೊಂಡ್ರೂ ಸಾಕಾಗಲ್ಲ ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.